Hi friends, welcome back to my YouTube channel. Friends, ನಾನು ನಿಮ್ಮ ಜೊತೆ ಇವತ್ತು ಕಿಚನ್ಗೆ ಸಂಬಂಧಪಟ್ಟಂತಹ ಕೆಲವೊಂದು ಟಿಪ್ಸ್ಗಳನ್ನು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಟಿಪ್ಸ್ಗಳು ಡೆಫಿನೆಟ್ಲಿ ಯೂಸ್ ಆಗುತ್ತೆ, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಸೊ ಈ ಟಿಪ್ಸ್ಗಳನ್ನು ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರೋದು. ಸೊ ನೀವು ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. ಓಕೆ, ಇನ್ನು ಆ ಟಿಪ್ಸ್ಗಳನ್ನು ಯಾವುದು ಅಂತ ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಇನ್ನು ನನ್ನ ಫಸ್ಟ್ ಟಿಪ್ಸ್ ಬಂದುಬಿಟ್ಟು ಮನಿ ಪ್ಲ್ಯಾಂಟಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಗ್ಲಾಸಲ್ಲಿ ನೀರು ತೊಗೊಂಡಿದ್ದೀನಿ, ಹಾಗೆ ನಿಂಬೆಕಾಯಿ ಇರುತ್ತಲ್ವ ಅದನ್ನು ತೊಗೊಂಡಿದ್ದೀನಿ. ಸೊ ನಿಂಬೆಕಾಯನ್ನು ಗ್ಲಾಸಲ್ಲಿ ಹಾಕಿಬಿಟ್ಟು ಮನೆ ಎಂಟ್ರೆನ್ಸ್ ಇರುತ್ತಲ್ವ ಅಲ್ಲಿ ಇಟ್ಟರೆ ನಿಮಗೆ ಯಾವುದೇ ರೀತಿಯಾದಂಥ ದುಷ್ಟಶಕ್ತಿಗಳನ್ನು ಒಳಗಡೆ ಅಲೋ ಮಾಡೋದಿಲ್ಲ. ಸೊ ಸುಖ, ಶಾಂತಿ, ನೆಮ್ಮದಿ ಎಲ್ರಿಗೂ ಮುಖ್ಯ ಅಲ್ವಾ. ಇದನ್ನು ಇಟ್ಬಿಟ್ರೆ ನಿಮಗೆ ತುಂಬಾ ಸಹಾಯ ಆಗುತ್ತೆ. ಇದು ನನಗೆ ತುಂಬ ಯೂಸ್ ಆಗಿದೆ, ನಿಮಗೂ ಕೂಡ ಯೂಸ್ ಆಗಲಿ ಅಂತ ಈ ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಡೆಫಿನೆಟ್ಲಿ ಯೂಸ್ ಆಗೇ ಆಗುತ್ತೆ. ಇನ್ನು ಸೆಕೆಂಡ್ ಟಿಪ್ಸ್ ಬಂದುಬಿಟ್ಟು ನಾನಿಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಸಿಪ್ಪೆಯನ್ನು ಈಸಿಯಾಗಿ ಹೇಗೆ ತೆಗೆಯೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಬೌಲಲ್ಲಿ ನೀರನ್ನು ತೊಗೊಂಡಿದ್ದೀನಿ. ಆ ನೀರಿನೊಳಗಡೆ ಬೆಳ್ಳುಳ್ಳಿಯನ್ನು ಹಾಕಿಬಿಟ್ಟು 5 ನಿಮಿಷದ ಕಾಲದವರೆಗೂ ನೆನೆಯಲು ಬಿಡಿ. ನಂತರ ಅದನ್ನು ನೈಫಿಂದ ಕಟ್ ಮಾಡಿ ತೆಗೆಯೋ ಬದಲು ಕೈಯಿಂದನೇ ತುಂಬ ಸಲೀಸಾಗಿ ಸಿಪ್ಪೆ ಏನಾಗುತ್ತೆ ಬರುತ್ತೆ. ಸೊ ನೀವು ಅಲ್ಲಿ ನೋಡ್ತಾ ಇದ್ದೀರಲ್ವ, ನಾನು ಎಷ್ಟು ನೀಟಾಗಿ ಸಿಪ್ಪೆಯನ್ನು ತೆಗಿತಾ ಇದ್ದೀನಿ. ಈ ಟ್ರಿಕ್ಸ್ ನನಗೆ ತುಂಬ ಯೂಸ್ ಆಗಿದೆ, ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇನ್ನು ಥರ್ಡ್ ಟಿಪ್ಸ್ ಬಂದುಬಿಟ್ಟು ಸಿಂಕನ್ನು ಯಾವ ರೀತಿ ಕ್ಲೀನಾಗಿ ಇಟ್ಕೊಳ್ಳೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸ್ವಲ್ಪ ಒಂದು ಬೌಲಲ್ಲಿ ಬಿಸಿ ನೀರನ್ನು ತೊಗೊಂಡಿದ್ದೀನಿ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಸೋಡಾನ ಹಾಕೋತಾ ಇದ್ದೀನಿ. ಇದಕ್ಕೆ ಅರ್ಧ ಕಟ್ ಮಾಡಿಕೊಂಡು ನಿಂಬೆ ರಸನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನೆಲ್ಲ ಬೆರೆಸ್ಬಿಟ್ಟು ಸಿಂಕಿಗೆ ಹಾಕಿದ್ರೆ ಸಿಂಕ್ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಬ್ಲ್ಯಾಕ್ ಆಗಿತ್ತು ಅಂದರೂ ಕೂಡ ಹೋಲ್ಗಳು ಓಪನ್ ಆಗುತ್ತೆ, ನೀರು ಹಾಕಿದ್ರೂ ಕೂಡ ಸಲೀಸಾಗಿ ಹೋಗುತ್ತೆ. ಬ್ಯಾಕ್ಟೀರಿಯಾಗಳು ಇದ್ದರೂ ಕೂಡ ರಿಮೂವ್ ಮಾಡಿ ಫ್ರೆಶ್ ಆಗಿಡೋದಕ್ಕೆ ಸಹಾಯ ಮಾಡುತ್ತೆ. ಈ ಟ್ರಿಕ್ಸ್ ನನಗೆ ತುಂಬ ಯೂಸ್ ಆಗಿದೆ, ನಿಮಗೂ ಕೂಡ ಯೂಸ್ ಆಗುತ್ತೆ. ಸೊ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇನ್ನು ಫೋರ್ತ್ ಟಿಪ್ಸ್ ಬಂದುಬಿಟ್ಟು ನಾನಿಲ್ಲಿ ವಾಟರ್ ಬಾಟಲ್ ತೊಗೊಂಡಿದ್ದೀನಿ. ಯೂಸ್ವಲ್ ಆಗಿ ವಾಟರ್ ಬಾಟಲ್ ಮೇಲ್ಗಡೆ ಪಾರ್ಟ್ ಏನಿರುತ್ತಲ್ವ ಅದು ಕ್ಲೀನ್ ಮಾಡ್ಕೋತೀವಿ. ಇನ್ನು ಒಳಗಡೆ ಪಾರ್ಟ್ ಇರುತ್ತಲ್ವ ಅದು ಕ್ಲೀನ್ ಮಾಡೋಕ್ಕಾಗಲ್ಲ. ಅದನ್ನು ಯಾವ ರೀತಿ ಕ್ಲೀನ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಕಪ್ನಷ್ಟು ಬಿಸಿ ನೀರನ್ನು ತೊಗೊಂಡಿದ್ದೀನಿ. ಬಿಸಿ ನೀರು ಹಾಕಿದ್ರೆ ಒಳಗಡೆ ಜಿಡ್ಡಿನಂಶ ಬಿಡುತ್ತೆ. ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಸೋಡಾನ ಹಾಕೋತಾ ಇದ್ದೀನಿ. ಇನ್ನು ಅರ್ಧ ಕಟ್ ಮಾಡ್ಕೊಂಡಿರುವಂಥ ನಿಂಬೆ ರಸನ ಹಾಕೋತಾ ಇದ್ದೀನಿ. ಸೊ ಇದನ್ನೆಲ್ಲ ಹಾಕಿದ್ಮೇಲೆ ಮೇಲ್ಗಡೆ ಪಾರ್ಟ್ ಇರುತ್ತಲ್ವ ಅದು ಕ್ಲೀನ್ ಆಗೋದಕ್ಕೆ ಸಹಾಯ ಮಾಡಬೇಕು ಅಂದರೆ ಕ್ಯಾಪನ್ನು ಮುಚ್ಚಿ 15 ನಿಮಿಷದ ಕಾಲದವರೆಗೂ ಅದನ್ನು ನೆನೆಯಲು ಬಿಡಬೇಕು. ನಂತರ ಅದು ನೆಂದ ಮೇಲೆ ಅದನ್ನು ನಾವು ಸ್ವಲ್ಪ ಶೇಕ್ ಮಾಡಬೇಕಾಗುತ್ತೆ. ನಾವು ಎಷ್ಟು ಶೇಕ್ ಮಾಡ್ತೀವೋ ಅಷ್ಟು ಕ್ಲೀನಾಗಿ ಆಗುತ್ತೆ. ಹಾಗಾಗಿ ಈ ಬಾಟಲನ್ನು ಕ್ಲೀನ್ ಮಾಡೋದು ತುಂಬಾ ಸಲೀಸು ಹಾಗೆ ಸುಲಭ. ಹಾಗೆ ಕ್ಯಾಪನ್ನು ತೆಗೆದುಬಿಟ್ಟು ಫ್ರೆಶ್ ಇರುವಂಥ ನೀರಿಂದ ಸ್ವಲ್ಪ ತೊಳೆದ್ರೆ ಈ ರೀತಿಯಾಗಿ ಕಾಣಿಸ್ತಾ ಇದೆ ಅಲ್ವಾ, ನೀಟಾಗಿ. ಇದು ಬಾಟಲ್ ನಾವು ಡೈಲಿ ಯೂಸ್ ಮಾಡೋದ್ರಿಂದ ಈ ರೀತಿಯಾದಂಥ ಟ್ರಿಕ್ಸ್ಗಳು ನಾವು ಉಪಯೋಗಿಸಿ ಕ್ಲೀನ್ ಮಾಡ್ಕೊಳ್ಳೇಬೇಕು. ನನಗೆ ತುಂಬಾ ಹೆಲ್ಪ್ ಆಗಿದೆ, ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇನ್ನು ಫಿಫ್ತ್ ಟಿಪ್ಸ್ ಬಂದುಬಿಟ್ಟು ನಾನಿಲ್ಲಿ ಪ್ಲಾಸ್ಟಿಕ್ದು ಬಾಕ್ಸಸ್ ತೊಗೊಂಡಿದ್ದೀನಿ. ಒಂದರಲ್ಲಿ ಸಾಲ್ಟು, ಒಂದರಲ್ಲಿ ಚಿಲ್ಲಿ ಪೌಡರ್ ಈ ಥರ ಎಲ್ಲ ಹಾಕ್ತಾ ಇರ್ತೀವಿ. ಆ ರೀತಿ ಹಾಕೋ ಬದಲು ನಾನಿಲ್ಲಿ ಸ್ಟೀಲ್ದು ಒಗ್ಗರಣೆ ಡಬ್ಬಿ ತೊಗೊಂಡಿದ್ದೀನಿ. ಇದರಲ್ಲಿ 7 ಪೀಸಸ್ ಬೌಲ್ ಇರೋದ್ರಿಂದ ಎಲ್ಲವನ್ನು ಒಂದರಲ್ಲೇ ಸ್ಟೋರ್ ಮಾಡಿ ಇಡ್ಬೋದು. ನಾವು ಅಡುಗೆ ಮಾಡೋದಕ್ಕೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಸ್ಟೀಲನ್ನು ಜಾಸ್ತಿ ಬಳಸೋದ್ರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ನನಗೆ ಕೂಡ ಯೂಸ್ ಆಗಿದೆ, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಇನ್ನು 6 ಟಿಪ್ಸ್ ಬಂದುಬಿಟ್ಟು ನಾನಿಲ್ಲಿ ಕುಕ್ಕರ್ ವಿಸಿಲ್ ತೊಗೊಂಡಿದ್ದೀನಿ. ಕುಕ್ಕರ್ ವಿಸಿಲ್ ನೋಡಿ, ನಾನು ಬಹಳ ದಿನ ಆಯಿತು ಇದನ್ನು ಯೂಸ್ ಮಾಡಿ, ನಾನು ಕೂಡ ಕ್ಲೀನ್ ಮಾಡಬೇಕು ಅಂತ ತೊಗೊಂಡಿದ್ದೀನಿ. ಇದನ್ನು ಯಾವ ರೀತಿ ಕ್ಲೀನ್ ಮಾಡೋದು, ಹೇಗೆ ಕ್ಲೀನ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಕೆಲವೊಂದು ಕುಕ್ಕರ್ ವಿಸಿಲ್ ಏನಾಗುತ್ತೆ, ನಟ್ಗಳೆಲ್ಲ ಬಿಡ್ಸೋಕ್ಕೆ ಬರುತ್ತೆ, ಬಿಡಿಸ್ಬಿಟ್ಟು ನಾವು ಕ್ಲೀನ್ ಮಾಡ್ಕೊಳ್ಬೋದು. ಇನ್ನು ಕೆಲವೊಂದು ಕುಕ್ಕರ್ಗಳು ಬರೋದಿಲ್ಲ. ಹಾಗಾಗಿ ಅದನ್ನು ಯಾವ ರೀತಿ ಕ್ಲೀನ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಬೌಲಲ್ಲಿ ಬಿಸಿ ನೀರು ತೊಗೊಂಡಿದ್ದೀನಿ. ಅರ್ಧ ಟೇಬಲ್ ಸ್ಪೂನಷ್ಟು ಇದಕ್ಕೆ ಸೋಡಾನ ಹಾಕಬೇಕು, ಹಾಗೆ ಒಂದು ಸ್ವಲ್ಪ ನಿಂಬೆ ರಸನ ಹಾಕಬೇಕು. ನಂತರ ಕುಕ್ಕರ್ ವಿಸಿಲ್ ಇರುತ್ತಲ್ವ, ಅದರೊಳಗಡೆ ಹಾಕಿಬಿಟ್ಟು ಕ್ಯಾಪ್ ಮುಚ್ಚಿ 15 ನಿಮಿಷಗಳ ನಂತರ ಬ್ರಷಿಂದ ನಾವು ಈ ರೀತಿಯಾಗಿ ಉಜ್ಜಬೇಕು. ಈ ರೀತಿ ಉಜ್ಜೋದ್ರಿಂದ ಕಂಪ್ಲೀಟಾಗಿ ಕ್ಲೀನ್ ಆಗುತ್ತೆ. ಆಲ್ರೆಡಿ ಇದು ಒಳಗಡೆ ಫುಲ್ ನೆಂದಿರುತ್ತಲ್ವ, ಬೇಗನೆ ಕ್ಲೀನ್ ಆಗುತ್ತೆ. ನೋಡ್ತಾ ಇದ್ದೀರಲ್ವ, ಬರ್ತಾ ಬರ್ತಾ ಹೇಗೆ ಶೈನಿಂಗ್ ಬರ್ತಾ ಇದೆ ಅಂತ. ಈ ರೀತಿ ಕ್ಲೀನ್ ಮಾಡ್ಕೊಳ್ಳಿ, ನಿಮಗೂ ಕೂಡ ತುಂಬಾ ಯೂಸ್ ಆಗುತ್ತೆ. ನಾನು ಕೂಡ ಡೈಲಿ ಈ ಟಿಪ್ಸನ್ನು ಯೂಸ್ ಮಾಡೋದು. ಚೆನ್ನಾಗಿದೆ ಅಲ್ವಾ. ಇನ್ನು 7 ಟಿಪ್ಸ್ ಬಂದುಬಿಟ್ಟು ನಾನಿಲ್ಲಿ ಆಯಿಲ್ ತೊಗೊಂಡಿದ್ದೀನಿ, ಮನೆಗೆ ಬಳಸುವಂಥ ಆಯಿಲು. ನಾವು ಒಂದೊಂದು ಸಾರಿ ಹೊರಗಡೆಯಿಂದ ಆಯಿಲನ್ನು ಈ ರೀತಿ ತೊಗೊಂಡು ಬರ್ತೀವಿ. ಇದನ್ನು ಯಾವ ರೀತಿಯಾಗಿ ನಾವು ವೇಸ್ಟ್ ಮಾಡದೇ ಇರೋ ಹಾಗೆ ಆಯಿಲನ್ನು ಹಾಕ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ತೋರಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ವ, ಇದು ಕಂಪ್ಲೀಟಾಗಿ ಆಯಿಲು ಒಂದು ಬಾಕ್ಸಲ್ಲಿ ಅಥವಾ ಒಂದು ಕ್ಯಾನಲ್ಲಿ ಹಾಕಿದ್ದೀನಿ. ಇದನ್ನು ಯಾವ ರೀತಿ ಅಂದರೆ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಮೇಲ್ಗಡೆಯಿಂದ ಪಾರ್ಟು ಕೆಳಗೆ ಮಾಡಿಬಿಟ್ಟು ಇಟ್ಟರೆ ಎಲ್ಲ ಎಣ್ಣೆ ಇರುತ್ತಲ್ವ, ಅದರೊಳಗಡೆ ಹೋಗಿ ಬೀಳುತ್ತೆ. ಇವನ್ ಕೇಸ್ ಆ ರೀತಿ ಆಗದೇ ಇದ್ರೂ ಕೂಡ ಈ ರೀತಿ ಕಟ್ ಮಾಡಿ ಇಟ್ಬಿಟ್ಟು, ಅಂದರೆ ಮೇಲ್ಗಡೆ ಪಾರ್ಟ್ ಕೂಡ ಕಟ್ ಮಾಡಬೇಕು, ಹಾಗೆ ಅದೇ ರೀತಿಯಾಗಿ ಕೆಳಗಡೆ ಪಾರ್ಟ್ ಕೂಡ ನಾವು ಕಟ್ ಮಾಡಬೇಕು. ಕಟ್ ಮಾಡಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ ಕೆಳಗಡೆ ಪಾರ್ಟ್ನಲ್ಲಿ ಎಷ್ಟೊಂದು ಆಯಿಲ್ ಇದೆ ಅಂತ.
ವೇಸ್ಟ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ರೆ ಅವ್ರಿಗೆ ಈ ಟ್ರಿಕ್ಸ್ ತುಂಬಾ ಯೂಸ್ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಯಾಕೆಂದರೆ ಎಲ್ಲನೂ ಕೂಡ ವೇಸ್ಟ್ ಮಾಡಬಾರ್ದಲ್ವ. ಹಾಗಾಗಿ ಈ ಟ್ರಿಕ್ಸ್ ನನಗೆ ತುಂಬ ಯೂಸ್ ಆಗುತ್ತೆ, ನಿಮಗೂ ಕೂಡ ಯೂಸ್ ಆಗಲಿ ಅಂತ ಈ ಟ್ರಿಕ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಇನ್ನು 8th tips ಬಂದುಬಿಟ್ಟು ಅಡುಗೆ ಮನೆಯಲ್ಲಿ ಬಳಸುವಂಥ ಪದಾರ್ಥಗಳನ್ನು ನಾವು ಯಾವ ರೀತಿಯಾಗಿ ಪ್ಯಾಕ್ ಮಾಡೋದು ಮತ್ತು ಹೇಗೆ ಪ್ಯಾಕ್ ಮಾಡೋದು, ಒಂದು ಸ್ವಲ್ಪನೂ ಕೂಡ ವೇಸ್ಟ್ ಆಗದೇ ಇರೋ ರೀತಿಯಲ್ಲಿ ಯಾವ ರೀತಿ ತೊಗೊಂಡು ಹೋಗೋದು ಅನ್ನೋದನ್ನು ಈ ಟಿಪ್ಸ್ನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸೊ ನೋಡೋಣ ಬನ್ನಿ. ನಾನಿಲ್ಲಿ ಸ್ವಲ್ಪ ಸೋಪ್ ತೊಗೊಂಡಿದ್ದೀನಿ. ಆ ಸೋಪ್ ನಮಗೆ ಡೈಲಿ ಯೂಸ್ ಆಗುತ್ತಲ್ವ, ಸೊ ಹೊರಗಡೆ ಹೋಗುವಾಗ ಇದು ಹೀಗೆ ತೊಗೊಂಡೋಗೋಕ್ಕಾಗಲ್ಲ, ಇದನ್ನು ಸ್ವಲ್ಪ ನಾವು ಪ್ಯಾಕ್ ಮಾಡಿಕೊಂಡು ತೊಗೊಂಡು ಹೋಗಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಕವರನ್ನು ತೊಗೊಂಡಿದ್ದೀನಿ. ಈ ಪ್ಲಾಸ್ಟಿಕ್ ಕವರ್ನಲ್ಲಿ ನಾವು ಸೋಪ್ ಹಾಕಿಬಿಟ್ಟು ಕಟ್ಟಿದ್ರೆ ಸೊ ಎಲ್ಲನೂ ಕೂಡ ಹೊರಗಡೆ ಚೆಲ್ಲುತ್ತೆ. ಅದನ್ನು ಆಗದೇ ಇರೋ ರೀತಿ ಹಾಗೆ ನಾವು ಪ್ಯಾಕ್ ಮಾಡಬೇಕು. ಹಾಗಾಗಿ ನಾನಿಲ್ಲಿ ಒಂದು TC ತೊಗೊಂಡಿದ್ದೀನಿ. ಯೂಸ್ವಲ್ ಆಗಿ ಇವುಗಳು ಡಿಮಾರ್ಟ್ನಲ್ಲಿ ಬಳಸ್ತಾರೆ, ನಾವು ಮನೆಗೆ ಕೂಡ ಬಳಸ್ಬೋದು. ಈವನ್ ಮನೆ ಶಿಫ್ಟ್ ಮಾಡಬೇಕಾದ್ರೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಒಂದು ಸ್ವಲ್ಪನೂ ಕೂಡ ವೇಸ್ಟ್ ಆಗೋದಿಲ್ಲ, ಹಾಗೆ ಅಷ್ಟು ನೀಟಾಗಿ ಪ್ಯಾಕ್ ಆಗುತ್ತೆ. ಇದರಲ್ಲಿ ಕಾಳುಗಳು ಮಾತ್ರ ಅಲ್ಲ, ಹಾಲು, ಮೊಸರು, ತುಪ್ಪ, ಸೊ ಇದನ್ನೆಲ್ಲ ಹಾಕ್ಕೊಂಡು ನಾವು ಟ್ರಾವೆಲ್ ಮಾಡ್ಬೋದು. ಒಂದು ಸ್ವಲ್ಪನೂ ಕೂಡ ಆಚೆ ಈಚೆ ಎಲ್ಲಿಯೂ ಕೂಡ ಹಾಳಾಗೋದಿಲ್ಲ, ಹಾಗೆ ಸೋರೋದೂ ಇಲ್ಲ. ಸೊ ಇದು ನನಗೆ ತುಂಬಾ ಯೂಸ್ ಆಗಿದೆ, ನಿಮಗೂ ಕೂಡ ಯೂಸ್ ಆಗಲಿ ಅಂತ ಈ ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ನೀವು ಕೂಡ ಒಂದ್ಸಾರಿ ಟ್ರೈ ಮಾಡಿ ನೋಡಿ. ಸೊ ಇನ್ನು 9 ಟಿಪ್ಸ್ ಬಂದುಬಿಟ್ಟು ನಾನಿಲ್ಲಿ ಒಂದು ಬಾಕ್ಸ್ ತೊಗೊಂಡಿದ್ದೀನಿ. ಬಾಕ್ಸಲ್ಲಿ ನಾವು ಹಲವಾರು ಕಾಳುಗಳನ್ನು ಸ್ಟೋರ್ ಮಾಡಿಟ್ಟಿರ್ತೀವಿ. ಯೂಸ್ವಲ್ ಆಗಿ ಒಳಗಡೆ ಹುಳ ಹತ್ತುತ್ತೆ, ಅದನ್ನು ಆಗದೇ ಇರೋ ರೀತಿಯಾಗಿ ತಡಿಬೇಕಾದ್ರೆ ನಾನಿಲ್ಲಿ ವಾಟರ್ ಬಾಟಲ್ ತೊಗೊಂಡಿದ್ದೀನಿ. ಈ ವಾಟರ್ ಬಾಟಲ್ ಒಳಗಡೆ ನಾವು ಎಲ್ಲ ರೀತಿಯ ಕಾಳುಗಳನ್ನು ಹಾಕಿಟ್ರೆ ಸ್ವಲ್ಪನೂ ಕೂಡ ಹುಳ ಆಗೋದಿಲ್ಲ. ನನಗೆ ಈ ಟ್ರಿಕ್ಸ್ ತುಂಬಾ ಹೆಲ್ಪ್ ಆಗಿದೆ, ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇನ್ನು 10 ಟಿಪ್ಸ್ ಬಂದುಬಿಟ್ಟು ನಾನಿಲ್ಲಿ ವಾಟರ್ ಬಾಟಲ್ ತೊಗೊಂಡಿದ್ದೀನಿ. ಯೂಸ್ವಲ್ ಆಗಿ ಎಲ್ಲರ ಮನೆಯಲ್ಲಿ ವಾಟರ್ ಬಾಟಲ್ ಇದ್ದೇ ಇರುತ್ತೆ. ಇದನ್ನು ನಾವು ವೇಸ್ಟು ಅಂತ ಎಸೆಯೋ ಬದಲು ಇದನ್ನು ಯಾವ ರೀತಿಯಾಗಿ ಉಪಯೋಗ ಮಾಡ್ಕೊಳ್ಬೇಕು, ಹೇಗೆ ಮಾಡ್ಕೊಳ್ಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಮೇಲ್ಗಡೆ ಪಾರ್ಟ್ ಇರುತ್ತಲ್ವ, ಇದನ್ನು ಸೀಸರಿಂದ ಕಟ್ ಮಾಡ್ಕೊಳ್ಳಿ. ಇನ್ನೂ ಟೋಪನ್ ಇರುತ್ತಲ್ವ, ಅದನ್ನು ಕ್ಲೋಸ್ ಮಾಡೋದು ಮತ್ತು ಓಪನ್ ಮಾಡೋದಕ್ಕೆ ಸಹಾಯ ಆಗುತ್ತೆ. ಇದನ್ನು ಎಲ್ಲಿ ಬಳಸಬೇಕು, ಹೇಗೆ ಬಳಸಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇನ್ನು ಹಲವಾರು ಬಟ್ಟೆಗಳನ್ನು ನಾವು ವಾಶ್ ಮಾಡಿ ಹಾಕಿರ್ತೀವಿ. ಸೊ ಅದು ಗಾಳಿಗೆ ಏನಾಗುತ್ತೆ, ಕೆಳಗಡೆ ಬೀಳುತ್ತೆ, ಹಾಗೆ ಸ್ವಲ್ಪ ಹಾರೋಗುತ್ತೆ, ಈ ಥರ ಎಲ್ಲ ಆಗ್ತಾ ಇರುತ್ತಲ್ವ. ನಾವು ಅಂತಲ್ಲಿ ಬಟನ್ಗಳನ್ನು ಯೂಸ್ ಮಾಡ್ತೀವಿ. ಈವನ್ ಬಟನ್ ಇಲ್ಲದೆ ಹೋದರೆ ಸೊ ಈ ಥರ ಕ್ಯಾಪ್ಗಳನ್ನು ಹಾಕಿ ನಾವು ಬಟ್ಟೆಗಳನ್ನು ಬಿಸಿಲಿಗೆ ಹಾಕ್ಬೋದು. ಸೊ ತುಂಬಾ ಹೆಲ್ಪ್ ಆಗುತ್ತೆ, ಒಂದು ಸ್ವಲ್ಪನೂ ಕೂಡ ಬಿಚ್ಚೋದಿಲ್ಲ.
ಹಾಗೆ ನಾವು ಕ್ಲಿಪ್ಗಳನ್ನು ಯಾವ ರೀತಿಯಾಗಿ ಯೂಸ್ ಮಾಡ್ತೀವಿ, ಹೇಗೆ ಸ್ಟ್ರಾಂಗ್ ಆಗಿರುತ್ತಲ್ವ, ಅದೇ ರೀತಿಯಾಗಿ ಈ ವಾಟರ್ ಬಾಟಲ್ಗಳು ಜಾಸ್ತಿ ಇತ್ತು ಅಂದರೆ ಈ ರೀತಿಯಾಗಿ ಉಪಯೋಗಿಸಿ, ನಿಮಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ನಾನು ಕೂಡ ಟ್ರೈ ಮಾಡಿದ್ದೀನಿ, ನನಗೂ ಕೂಡ ತುಂಬಾ ಹೆಲ್ಪ್ ಆಗಿದೆ. ಹಾಗಾಗಿ ಈ ಟಿಪ್ಸ್ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಒಂದ್ಸಲ ಎಲ್ಲ ಟಿಪ್ಸ್ಗಳನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ, ಡೆಫಿನೆಟ್ಲಿ ತುಂಬಾ ಯೂಸ್ ಆಗುತ್ತೆ. ಸೊ ಓಕೆನಾ? ಇನ್ನು ಲಾಸ್ಟ್ ಟಿಪ್ಸ್ ಬಂದುಬಿಟ್ಟು ನಾನಿಲ್ಲಿ ಸ್ಟೀಲ್ದು ರೇವಿಗೆ ತೊಗೊಂಡಿದ್ದೀನಿ. ಈ ರೇವಿಗೆಯಿಂದ ಬಹಳಷ್ಟು ಕೆಲಸಗಳನ್ನು ಮಾಡ್ಕೊಂಡಿರ್ತೀವಿ. ಅದೇನಾಗುತ್ತೆ, ಎಲ್ಲ ತೂತಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ಟಿರುತ್ತೆ. ಅದನ್ನು ನೀಟಾಗಿ ಯಾವ ರೀತಿ ಕ್ಲೀನ್ ಮಾಡೋದು, ಸೊ ಒಳಗಡೆ ಎಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ ಅಲ್ವಾ, ಅದನ್ನು ನಾವು ಈಸಿಯಾಗಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಗ್ಲಾಸಲ್ಲಿ ಬಿಸಿ ನೀರನ್ನು ತೊಗೊಂಡಿದ್ದೀನಿ. ಈ ಬಿಸಿ ನೀರಿಗೆ ಇದನ್ನು ಇಟ್ಟು ಈ ರೀತಿಯಾಗಿ ನಾವು ಉಜ್ಜಿದ್ರೆ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಈ ಟಿಪ್ಸ್ ನನಗೆ ತುಂಬಾ ಯೂಸ್ ಆಗಿದೆ, ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಎಲ್ಲ ಟಿಪ್ಸ್ಗಳು ಟ್ರಿಕ್ಸ್ಗಳು ನನಗೆ ತುಂಬಾ ಹೆಲ್ಪ್ ಆಗಿದೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರೋದು, ನೀವು ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. ಓಕೆನಾ? ಇನ್ನೂ ಇದೇ ರೀತಿಯಾದಂಥ ಹೊಸ ಟಿಪ್ಸ್ ಮತ್ತು ಟ್ರಿಕ್ಸ್ ಒಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.